CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಅಕ್ರಮ ಮಾಂಸ ಮಾರಾಟ ದಂಧೆ ದೂರು ನೀಡಿ ಸರ್ಕಾರ ಗಮನ ಹರಿಸಿದ ಪುನೀತ್ ಕೆರೆಹಳ್ಳಿ ಬಂಧಿಸಿ ದೌರ್ಜನ್ಯ ನಡೆಸಿದ ಎಸಿಪಿ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ನಗರದಲ್ಲಿ ಪ್ರತಿಭಟನೆ. ಸಮಾಜದಲ್ಲಿ ನಿಸ್ವಾರ್ಥ ಪ್ರಾಮಾಣಿಕತೆಯಿಂದ ಮಾಡಿದ ಸೇವೆಗೆ ಪ್ರಶಸ್ತಿ ಪ್ರದಾನ ಪೂಜ್ಯ ಡಾ.ಜ್ಞಾನಸಾಗರ ಭಂತೆ. ಅಧಿಕಾರಿಗಳು ಕಾಟಾಚಾರಕ್ಕೆ ಕೆಲಸ ಮಾಡದೆ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದಾಗ ಮಾತ್ರ ಸಾಮಾಜಿಕ ಪಿಡುಗುಗಳು ನಿರ್ಮೂಲನೆಗೆ ಸಾಧ್ಯ. ಶೀಲ್ಪಾ ಶರ್ಮಾ. ಪಕ್ಷ ಕೊಟ್ಟ ಜವಾಬ್ದಾರಿ ಪ್ರಾಮಾಣಿಕತೆಯಿಂದ ನಿರ್ವಹಿಸುವೆ ಸ್ವಾಮಿದಾಸ್ ಕೆಂಪೇನವರು. ವಾರ್ತೆಗಳ ವಿವರ. ಮಾಂಸ ಮಾರಾಟದ ಅಕ್ರಮ ದಂಧೆಯಲ್ಲಿ ನಿರತನಾದವರ ವಿರುದ್ಧ ದೂರು ನೀಡಿ ಕ್ರಮಕ್ಕೆ ಒತ್ತಾಯಿಸಿದ ರಾಷ್ಟ್ರ ರಕ್ಷಣೆ ಪಡೆ ಸಂಸ್ಥಾಪಕ ಪುನೀತ್ ಕೆರೆಹಳ್ಳಿಯವರನ್ನು ಬಂಧಿಸಿ ಅಮಾನುಷವಾಗಿ ಹಲ್ಲೆ ಮಾಡಿ ದೌರ್ಜನ್ಯ ನಡೆಸಿರುವ ಕಾಟ್ನ ಪೇಟೆ ಎಸಿಪಿ ಚಂದನ್ ಕುಮಾರ್ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ರಾಷ್ಟ್ರ ರಕ್ಷಣೆ ಪಡೆ ಜಿಲ್ಲಾ ಘಟಕವು ಮಂಗಳವಾರ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದ ಶಿವಾಜಿ ವೃತ್ತದಲ್ಲಿ ಜಿಲ್ಲಾ ಅಧ್ಯಕ್ಷ ಅಮಿತ್ ಚಿಂಚೋಳಿ ನೇತೃತ್ವದಲ್ಲಿ ನಡೆದ ನೂರಾರು ಕಾರ್ಯಕರ್ತರು ಪೊಲೀಸ್ ಅಧಿಕಾರಿ ಎಸಿಪಿ ಚಂದನ್ ಕುಮಾರ್ ವಿರುದ್ಧ ಧಿಕ್ಕಾರದ ಘೋಷಣೆಗಳು ಕೂಗುತ್ತಾ ಸರ್ಕಾರ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಪ್ರಮುಖರು ಮಾತನಾಡಿ, ರಾಜಸ್ಥಾನದಿಂದ ನಾಯಿ ಮಾಂಸ ಬೆರೆಸಿದ ಕಳಪೆ ಮಾಂಸವನ್ನು ಟನ್ಗಟ್ಟಲೆ ಬೆಂಗಳೂರಿನ ಕಾಟನ್ ಪೇಟೆಯಲ್ಲಿ ಅಕ್ರಮವಾಗಿ ಮಾಡುವವರ ವಿರುದ್ಧ ಸಾಕ್ಷಿ ಆಧಾರದೊಂದಿಗೆ ದೂರು ನೀಡಿದರೂ ಕ್ರಮ ಕೈಗೊಳ್ಳದ ಅಧಿಕಾರಿಗಳು ಅಕ್ರಮ ದಂಧೆಗಳ ಕಡಿವಾಣಕ್ಕಾಗಿ ಹೋರಾಟ ಮಾಡುವವರನ್ನೇ ಬಂಧಿಸಿ ಹಲ್ಲೆ ನಡೆಸಿದ್ದು ತೀವ್ರ ಖಂಡಿಸುತ್ತೇವೆ ಎಂದರು. ಅಕ್ರಮ ಮಾಂಸ ಮಾರಾಟಗಾರ ಅಬ್ದುಲ್ ರಜಾಕ್ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು. ಪುನೀತ್ ಕೆರೆಹಳ್ಳಿಯವರನ್ನು ಬಂಧಿಸಿ ಮನಬಂದಂತೆ ಥಳಿಸಿ ಅರೆಬೆತ್ತಲೆ ವಿಡಿಯೋ ಮಾಡಿ ಹೆದರಿಸಿದ ಎಸಿಪಿ ಚಂದನ್ ಕುಮಾರ್ ಅವರನ್ನು ಸೇವೆಯಿಂದ ವಜಾ ಮಾಡಿ ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ದೊರಕಿಸಿಕೊಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ರಾಷ್ಟ್ರ ರಕ್ಷಣೆ ಪಡೆದ ಜಿಲ್ಲಾ ಉಪಾಧ್ಯಕ್ಷರಾದ ಸಂತೋಷ್ ನಾಗರಾಜ್, ಸಂಗಮೇಶ್, ಸೋಮಶೇಖರ್, ಅನಿಲ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಜೈ ಶ್ರೀರಾಮ್.
ಧಿಕ್ಕಾರ ಧಿಕ್ಕಾರ
ಅಬ್ದುಲ್ ರಜಾಕ್ಕೆ ಧಿಕ್ಕಾರ,
ಧಿಕ್ಕಾರ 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 ಧಿಕ್ಕಾರ. ಬೆಂಗಳೂರು ಜನತೆಗೆ ನಾಯಿ ಮಾಂಸ ತಿನ್ನಿದಂತವನಿಗೆ,
ಧಿಕ್ಕಾರ,
ಬೆಂಗಳೂರು ಜನತೆಗೆ ನಾಯಿ ಮಾಂಸವನ್ನು ತಿನ್ನಿಸಿದಂತವನಿಗೆ ಬಿಡಲೇಬೇಕು, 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 ಬಿಡಲೇಬೇಕು.
ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ವಿಷಯ ಏನಂತಪ್ಪ ಅಂದ್ರೆ, ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಜಿಲ್ಲೆಯವರ ಮುಖಾಂತರ ರಾಷ್ಟ್ರ ರಕ್ಷಣಾ ಪಡೆ ಸಂಸ್ಥಾಪಕ ಅಧ್ಯಕ್ಷರಾದ ಪುನೀತ್ ಕೆರೆಹಳ್ಳಿ ಅವರ ಮೇಲೆ ಅಮಾನುಷಿಕವಾಗಿ ಬಂಧಿಸಿ ಅವರ ಮೇಲೆ ದೌರ್ಜನ್ಯ ಮಾಡಿದ ಕಾಟನ್ಪೇಟೆ ASP Chandan Kumar ಅವರ ಮೇಲೆ ಕಾನೂನು ಕ್ರಮ ಜರುಗಿಸಲು ದಿನಾಂಕ 30/7/2024ರಂದು.
ಜೈ ಶ್ರೀರಾಮ್. ನಮ್ಮ ಕರ್ನಾಟಕ ಜನತೆಗೆ ಮೊನ್ನೆ ಆಗಿದ್ದು ಘಟನೆ ತಮಗೆಲ್ಲರಿಗೂ ಗೊತ್ತಿದೆ. ಏನೆಂದರೆ ರಾಜಸ್ಥಾನದಿಂದ ಅಕ್ರಮವಾಗಿ ಬೆಂಗಳೂರಿಗೆ ಅಕ್ರಮವಾಗಿ ಏನು ನಾಯಿ ಮಾಂಸವನ್ನು ತಂದು ಇಲ್ಲಿ ಮಾರಾಟ ಮಾಡುತ್ತೆ ಅಬ್ದುಲ್ ರಜಾಕ್ ಎಂಬ ನಾಲಾಯಕ ನಮ್ಮ ಕನ್ನಡಿಗರಿಗೆ ನಾಯಿ ಮಾಂಸವನ್ನು ತಿನ್ನಿಸ್ತಾ ಇದ್ದಾನೆ. ಪ್ರತಿ ಹೋಟೆಲ್ಗಳಲ್ಲಿ ಅವು ಮಾರಾಟ ಮಾಡ್ತಿದ್ದಾನೆ. ಅದರ ವಿರುದ್ಧವಾಗಿ ಇವತ್ತು ನಾವು ಪ್ರತಿಭಟನೆ ಮಾಡುತ್ತಿದ್ದೇವೆ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಪುನೀತ್ ಕೆರೆಹಳ್ಳಿ ಅಣ್ಣವರಿಗೆ ಬಂಧಿಸಿದ್ದಾರೆ ಪೊಲೀಸರು. ಏಕೆಂದರೆ ಅವರು ಅದು ಮಾಂಸದ ಬಗ್ಗೆ ರೈಲ್ವೆ ಸ್ಟೇಷನ್ ಹತ್ತಿರ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಆದರೆ ಪೊಲೀಸರು ಏನು ಮಾಡಿದ್ದಾರೆ ಅಂದರೆ ಅವರಿಗೆ ನಮ್ಮ ಡ್ಯೂಟಿನ ಅಡ್ಡಿಪಡಿಸ್ತಾ ಇದೆ ಅಂತ ಆದ ಕಾರಣ ಅವರು ಪೊಲೀಸರು ಬಂಧಿಸಿದ್ದಾರೆ. ಅದು ಯಾರು ಕೆಲಸ ಮಾಡಿದ್ದಾರೆ ಅಬ್ದುಲ್ ರಜಾಕ್ ನಾಲಾಯಕನಿಗೆ ಪೊಲೀಸರು ಬಂಧಿಸಿಲ್ಲ, ಅವನಿಗೆ ಬಿಟ್ಟುಕೊಟ್ಟಿದ್ದಾರೆ. ಅದೇ ಪ್ರಕರಣದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದ ಪುನೀತ್ ಕೆರೆಹಳ್ಳಿ ಅಣ್ಣವರಿಗೆ ಬಂಧಿಸಿ 15 ದಿನಗಳ ಕಸ್ಟಡಿ ತಗೊಂಡು ಅವರಿಗೆ ಕಾಟನ್ಪೇಟೆ ACP Chandan Kumar ಅವರು ಅವರ ಮೇಲೆ ಹಲ್ಲೆ ಮಾಡಿ ಅವರಿಗೆ ಏನೆಂದರೆ ಕಷ್ಟ ಕೊಡ್ತಾ ಇದ್ದಾರೆ. ಅದೇ ಥರ ಏನಂದರೆ ಅವರ ಮೈಯಲ್ಲಿ ಅರ್ಬಿ ಇಲ್ಲದೆ ಹಾಗೆ ವಿಡಿಯೋಗಳು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾರೆ ಅಂತ ಅವರಿಗೆ ಅಂಜಿಕೆ ಹಾಕುತ್ತಿದ್ದಾರೆ. ಅದೇ ಕಾರಣ ನಾವೆಲ್ಲರೂ ಇಂದು ಅವರ ವಿರುದ್ಧ ಕಾನೂನು ಕ್ರಮ ಕೈ ತಗೊಳ್ಬೇಕೆಂದು ಹೋರಾಟ ಮಾಡುತ್ತಾ ಇದ್ದೇವೆ.
ಇವತ್ತು ಯಾರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದಾರೆ?
ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಪೊಲೀಸ್ ಆಯುಕ್ತರ ಬೆಂಗಳೂರು.
ನಮ್ಮ ಹೆಸರು?
ಅಮಿತ್ ಚಿಂಚೋಳೆ, ರಾಷ್ಟ್ರ ರಕ್ಷಣಾ ಪಡೆ ಬೀದರ್ ಜಿಲ್ಲೆ ಘಟಕ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು.
ಜೈ ಶ್ರೀರಾಮ್ ದೋಸ್ತು. ಇವತ್ತಿನ ದಿವಸ ನಾವಿಲ್ಲಿ ಒಂದು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಎಲ್ಲ ಗೆಳೆಯರ ಬಳಗ ಯಾಕೆ ನೆರೆದಿದ್ದೇವೆ ಅಂತಂದರೆ, ಇದು ಒಂದು ರಾಷ್ಟ್ರ ರಕ್ಷಣಾ ಪಡೆಯ ಒಂದು ಎಲ್ಲ ಸದಸ್ಯರು ಸೇರಿಕೊಂಡು ಈ ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಆಗಿರ್ತಕ್ಕಂಥ ಬೆಂಗಳೂರಲ್ಲಿ ಈ ಒಂದು ಅಬ್ದುಲ್ ರಜಾಕ್ ಅನ್ನೋರು ಅವ್ರದ್ದೇನು ಮಾಂಸದ ಸಾಗಾಣಿಕೆ ಏನಿದೆ, ಅವರು ರಾಜಸ್ಥಾನದಿಂದ ತಂದಿರತಕ್ಕಂತಹ ನಾಯಿ ಮಾಂಸವನ್ನು ಎಲ್ಲರೂ ಕಣ್ಣಿಗೆ ಪಟ್ಟಿ ಕಟ್ಟಿ ಅದನ್ನು ಒಂದು ಈ ಕೆಟ್ಟ ಕೃತ್ಯವನ್ನು ಮಾಡ್ತಾ ಇದ್ರು. ಅದನ್ನ ಒಂದು ಗಮನಕ್ಕೆ ಬಂದಿರತಕ್ಕಂಥ ನಮ್ಮ ರಾಷ್ಟ್ರ ರಕ್ಷಣಾ ಪಡೆಯ ಅಧ್ಯಕ್ಷರಾಗಿರ್ತಕ್ಕಂಥ, ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಪುನೀತ್ ಕೆರೆಹಳ್ಳಿ ಅಣ್ಣವರು ಅಲ್ಲಿ ಹೋಗ್ಬಿಟ್ಟು ಇದಕ್ಕೆ ಸಾಥ್ ನೀಡಿರ್ತಕ್ಕಂಥ ನಮ್ಮ ಮೀಡಿಯಾ ಬಾಂಧವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು. ಯಾಕಂತಂದ್ರೆ ಅಲ್ಲಿ ಹೋದ ನಂತರ ಸತ್ಯ ಯಾವುದು, ಸುಳ್ಳು ಯಾವುದು, ನಿಜ ಯಾವುದು ಮತ್ತೆ ತಪ್ಪು ಯಾವುದು, ಯಾರು ಸತ್ಯವಂತರು ಯಾರು ಸುಳ್ಳು ಅಂತೇಳಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೂ ಗೊತ್ತು. ಅಲ್ಲಿ ಏನು ನಡೀತಾ ಇದೆ, ಏನಾಗಿದೆ, ಯಾವುದು ಕುರಿ ಮಾಂಸ ಯಾವುದು ನಾಯ ಮಾಂಸ ಅನ್ನೋದು ಕ್ಲಿಯರ್ ಆಗಿ ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇವತ್ತು ಆ ಸರ್ಕಾರಿ ಅಧಿಕಾರಿಗಳು ತಪಾಸಣೆ ಮಾಡಲಾರ್ದನೆ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಪುನೀತ್ ಕೆರೆಹಳ್ಳಿ ಅಣ್ಣವರ ಮೇಲೆ ಒಂದು ಕಾನೂನಿನ ಕ್ರಮವನ್ನು ತಗೊಂಡಿದ್ದಾರೆ. ಯಾರ ಮೇಲೆ ಕಾನೂನಿನ ಕ್ರಮವನ್ನು ತಗೊಳ್ಬೇಕು ಅದನ್ನು ಬಿಟ್ಟು ಅಬ್ದುಲ್ ರಜಾಕ್ ಅಂತಕ್ಕಂಥ ವ್ಯಕ್ತಿಯ ಮೇಲೆ ಕಾನೂನು ಕ್ರಮವನ್ನು ತಗೊಳ್ಳೋದು ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪುನೀತ್ ಕೆರೆಹಳ್ಳಿ ಅಣ್ಣವರ ಮೇಲೆ ಒಂದು ಕಾನೂನಿನ ಬಂಧನದಲ್ಲಿಟ್ಟಿದ್ದಾರೆ. ಆ ಕಾನೂನಿನ ಬಂಧನದಲ್ಲಿಟ್ಟಿದ್ದು ತಪ್ಪು ಅಂತ ಹೇಳಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯ ಒಂದು ಜಿಲ್ಲಾ ಅಧಿಕಾರಿಯಾಗಿರ್ತಕ್ಕಂತಹ ನಮ್ಮ DC ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದೀವಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮೇಲೆ ಈ ತರ ದಬ್ಬಾಳಿಕೆ ನಡೀತಾ ಇದೆ, ಅವರನ್ನು ಒಂದು ತಪ್ಪಾಗಿ ಒಂದು ಸೆರೆಬಾಜಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿ ಅದನ್ನು ಹೇಳ್ತಾ ಇದ್ದೀವಿ. ಅದಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಎಲ್ಲರೂ ಬಂದಾಗ ಮತ್ತೆ ಒಂದು ನಿಜಾಂಶನ ಹೊರಗೆ ತರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತಿನ ಹೋರಾಟದ ಎಷ್ಟು ಜನ ಸಂಖ್ಯೆ ಸೇರ್ಬೋದು ಸರ್?
ಸರ್, ಅಂದಾಜು ಒಂದು 60ರಿಂದ 200, 250 ಆಗ್ಬೋದು ಸರ್ ಭವಿಷ್ಯ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಹಾಗೂ ಸಮಾಜಕ್ಕಾಗಿ ಹೋರಾಟ ಮಾಡಿರುವ ಡಾಕ್ಟರ್ ಧನರಾಜ್ ಎನ್ ಮುಸ್ತಾಪುರೆ ಹಾಗೂ ಧಾರ್ಮಿಕ ಪೂಜ್ಯರಾದ ಆಣದೂರಿನ ಡಾಕ್ಟರ್ ಜ್ಞಾನಸಾಗರ್ ಭಂತೆಯವರನ್ನು ತೊಲೋಸಿ ಮೆಕ್ಸಿಕೋ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿಗೆ ಭಾಜನರಾದ ಇವರನ್ನು ಘಾಳೆಪ್ಪ ಶೆಂಬಳ್ಳಿ ಗೆಳೆಯರ ಬಳಗದಿಂದ ಮುಸ್ತರಿ ಗ್ರಾಮದಲ್ಲಿ ಅಭಿನಂದನಾ ಸಮಾರಂಭವು ನಡೆಯಿತು. ಗೌರವ ಸನ್ಮಾನ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಜ್ಞಾನಸಾಗರ್ ಭಂತೆ ಅವರು ಮಾತನಾಡಿ, ಸಮಾಜದಲ್ಲಿ ನಿಸ್ವಾರ್ಥ ಪ್ರಾಮಾಣಿಕತೆಯಿಂದ ನಮಗೆ ಕೊಟ್ಟ ಸಮಯವನ್ನು ಉಪಯೋಗಿಸಿಕೊಂಡು ಒಳ್ಳೆಯ ಹಾಗೂ ಜನರ ಹಿತಕ್ಕಾಗಿ ಕೆಲಸ ಮಾಡಿದರೆ ಇಂಥ ಗೌರವ ಪ್ರಶಸ್ತಿಗಳು ಸಿಗುತ್ತವೆ ಎಂದರು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನು ನಿಜ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜದಲ್ಲಿ ಇನ್ನಷ್ಟು ಉತ್ತಮ ಕಾರ್ಯಗಳು ಮಾಡೋಣ ಎಂದರು. ಅಮಾಯಕರ ಧ್ವನಿ, ಇಲ್ಲದವರ ಧ್ವನಿಯಾಗಿ ಹೋರಾಟ ಮಾಡಿ ಸಮಾಜದಲ್ಲಿ ತನ್ನದೇ ಆದ ಛಾಪು ಮೂಡಿಸಿಕೊಂಡ ಡಾಕ್ಟರ್ ಧನರಾಜ್ ಎನ್ ಮುಸ್ತಾಪುರ್ ಮಾತನಾಡಿ, ದೇವರು ಕೊಟ್ಟಿರುವ ಜ್ಞಾನವನ್ನು ಬಳಸಿಕೊಂಡು ಸಮಾಜಕ್ಕಾಗಿ ಮಾಡಿರುವ ಹೋರಾಟಕ್ಕಾಗಿಯೇ ಇವತ್ತು ಈ ಪ್ರಶಸ್ತಿ ಪಡೆಯಲು ಕಾರಣವಾಗಿದೆ ಎಂದರು. ನಮ್ಮನ್ನು ಗುರುತಿಸಿ ಪ್ರಶಸ್ತಿ ಪ್ರದಾನ ಮಾಡಿದ ಮೆಕ್ಸಿಕೋ ವಿಶ್ವವಿದ್ಯಾಲಯಕ್ಕೆ ಅಭಿನಂದನೆ ಸಲ್ಲಿಸುವುದಾಗಿ ಎಂದರು. ಕಾರ್ಯಕ್ರಮದಲ್ಲಿ ಯುವಕರು, ಹಿರಿಯರು ಉಪಸ್ಥಿತರಿದ್ದರು.
ಕೊಂಡು ಅವರಿಗೂ ನನ್ನ ಪಂಚ ಪ್ರಣಾಮ ಸಲ್ಲಿಸಿ, ಇವತ್ತಿನ ದಿವಸ ಬಹಳ ಒಂದು ಸಂತೋಷ ಸಡಗರದ ಸಂಭ್ರಮ. ಏಕೆಂದರೆ ವಿಶೇಷವಾಗಿ ಮೆಕ್ಸಿಕೋ ಒಂದು ಸಂಸ್ಥೆ ವತಿಯಿಂದ ಗುರುತಿಸಿ ಡಾಕ್ಟರೇಟ್ ಆ ಒಂದು ಪದವಿಯನ್ನು ಪ್ರದಾನ ಮಾಡಿದ್ದಾರೆ. ಆ ನಿಮಿತ್ತವಾಗಿ ನಾವು ನೀವೆಲ್ಲರೂ ಸೇರಿದ್ದೇವೆ. ಇದು ಬಹಳ ಒಂದು ಶಕ್ತಿ ಪ್ರಧಾನವಾಗಿರ್ತಕ್ಕಂಥದ್ದು. ಮುಂದೆ ನಮ್ಮ ಒಳ್ಳೆ ರೀತಿಯಾಗಿ ಯಾವ ರೀತಿಯಾಗಿ ಸೇವೆಯನ್ನು ಧಾರ್ಮಿಕ ಕ್ಷೇತ್ರವಾಗಿರ್ಬೋದು, ಸಮಾಜ ಕ್ಷೇತ್ರವಾಗಿರ್ಬೋದು, ರಾಜಕೀಯ ಕ್ಷೇತ್ರವಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರವಾಗಿರ್ಬೋದು, ಯಾವ ಕ್ಷೇತ್ರದಲ್ಲಿ ಒಂದು ಪ್ರಾಮಾಣಿಕೆಯಿಂದ ನಿಷ್ಠೆಯಿಂದ ಸದಾ ಎಲ್ಲರ ಒಳತಿಗಾಗಿ ದುಡಿತಕ್ಕಂಥ, ಕಾರ್ಯ ಮಾಡ್ತಕ್ಕಂಥ, ಸೇವೆ ಮಾಡ್ತಕ್ಕಂಥ ಸದ್ಭಾವನೆ ಇಟ್ಟುಕೊಂಡು ನಾವು ಸಮಾಜ ಸೇವೆ ಮಾಡಿದರೆ ಇಂಥ ಒಂದು ಅಂದರೆ ನಮಗೆ ಶಕ್ತಿ ಪ್ರದಾನ ಮಾಡ್ತಕ್ಕಂಥದ್ದು. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಇವತ್ತ ಈ ಒಂದು ಸೇವೆಯನ್ನು ಇವತ್ತ ನಮ್ಮೆಲ್ಲರಿಗೆ ಈ ಒಂದು ಬಂದಿದೆ, ಈ ಒಂದು ಪದವಿ ಬಂದಿದೆ ಅಂದರೆ ನಮ್ಮ ಜನ್ಮ ಕೊಟ್ಟಿರ್ತಕ್ಕಂಥ ಮಾತಾಪಿತಾ ಇರಬಹುದು, ಅಥವಾ ನಮ್ಮ ಗುರುಜನರ ತಂದೆ ತಾಯಿ ಆಶೀರ್ವಾದದಿಂದ, ಗುರುಜನರ ಆಶೀರ್ವಾದದಿಂದ ಮತ್ತು ತಮ್ಮೆಲ್ಲರ ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲ ಸಮಾಜ ಬಾಂಧವರು ಮತ್ತು ವಿಶೇಷವಾಗಿ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಶುಭ ಆಶೀರ್ವಾದ ಅಂತ ನಾನು ಇಲ್ಲಿ ಹೇಳಕ್ಕೆ ಇಚ್ಛಿಸ್ತೇನೆ. ಏಕೆಂದರೆ ಈ ಒಂದು ಬರಬೇಕಾದ್ರೆ ಇದು ಮೂಲತಃ ಕಾರಣ ಅವರಿಗೆ ಸಲ್ಲಿಸ್ತಕ್ಕಂಥದ್ದು, ಅವರಿಗೆ ಸಮರ್ಪಣೆ ಮಾಡ್ತೇವೆ ಅಂತ ಒಂದು ಶಕ್ತಿ ಇವತ್ತು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಪ್ರಚಾರ ಮಾಧ್ಯಮದ ಮುಖಾಂತರ ಜನಮನದಲ್ಲಿ ಒಂದು ಸ್ವತಂತ್ರತೆ, ಸಮಾನತೆ, ಬಂಧುತ್ವ, ಎಲ್ಲರ ಯಾವುದೇ ಜಾತಿ ಭೇದ ಭಾವ ಎನ್ನದೆ ಸರ್ವರು ಸುಖಿ ಆಗಲಿಕ್ಕೆ ನಾವು ಸದಾ ಸದ್ಭಾವನದೊಂದಿಗೆ ಸೇವೆ ಮಾಡಲಿಕ್ಕೆ ಒಂದು ಪುಣ್ಯ ಅವಸರ ಸಿಕ್ಕಿದೆ. ನಾವು ಸೇವೆ ಮಾಡೋಣ, ಸತ್ಯತೆಯನ್ನು ಜನಮನದಲ್ಲಿ ಮುಟ್ಟಿಸೋಣ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಕೃತಜ್ಞತೆ ಪೂರ್ವಕವಾಗಿ ಈ ಸಂದರ್ಭ ಮಾಧ್ಯಮ ಮುಖಾಂತರ ನಿಮ್ಮೆಲ್ಲ ಮಾಧ್ಯಮದವರಿಗೂ ಈ ಸಂದರ್ಭದಲ್ಲಿ ಕೃತಜ್ಞತೆ ಧನ್ಯವಾದನ ಹೇಳಿ ಹೆಚ್ಚಿನ ಸಮಯ ತಿಳ್ಕೊಳ್ಳಿದ್ರೆ ಈ ಒಂದು ಎರಡು ವಾಣಿಗಳನ್ನು ನಾನು ಇಲ್ಲಿಗೆ ಕೊಡ್ತೇನೆ. ಯಾಕಂದರೆ ತಥಾಗತ ಸಮ್ಯಕ್ ಸಂಬುದ್ಧರು ಎಲ್ಲ ಮಾನವರ ಕಲ್ಯಾಣಕ್ಕಾಗಿ, ಎಲ್ಲರ ಸುಖ ಶಾಂತಿಗಾಗಿ, ಸರ್ವರ ವೃದ್ಧಿಗಾಗಿ, ಒಳಿತಕ್ಕಾಗಿ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲರೂ ಸಂತೋಷವಾಗಿರೋಣ ಅಂತ ಹೇಳಿ ಶುಭಹಾರಿಸಿ, ಶಾಂತಿ ನಿರ್ವಹಣೆ ಶುಭಹಾರಿಸಿ ಈ ಎರಡು ವಚನಗಳನ್ನು ನಾನು ವಿರಾಮ ಕೊಡ್ತೇನೆ. ಎಲ್ಲರಿಗೂ ಮಂಗಳವಾಗಲಿ. ಧನ್ಯವಾದ.
ಬುದ್ಧರು, ಬಸವಣ್ಣನವರು, ಅಂಬೇಡ್ಕರ್ ಅವರ ಪಾದಕ್ಕೆ ವಂದಿಸುತ್ತಾ ಇವತ್ತು ಬಹಳ ಖುಷಿಯಾಗಿದೆ. ಯಾಕೆಂದ್ರೆ ತುಲಸ ಮೆಕ್ಸಿಕೋ ವಿಶ್ವವಿದ್ಯಾಲಯದಿಂದ ನಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ಒಂದು ಡಾಕ್ಟರೇಟ್ ಗೌರವ ಪ್ರಶಸ್ತಿ ನೀಡಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಬಂತೇಜಿಯವರು, ನಮ್ಮ ಗುರುಗಳಾದ ಅವರು ಕೂಡ ಅವರ ಒಂದು ಅವರಿಗೊಂದು ಗುರುತಿಸಿ ಅವರಿಗೂ ಕೂಡ ಡಾಕ್ಟರೇಟ್ ಪದವಿ ಕೊಟ್ಟದ ಅವರಿಗೂ ಕೂಡ ಅವ್ರ ಪರವಾಗಿ ಕೂಡ ಧನ್ಯವಾದ ಸಲ್ಲಿಸಿ, ಈಗಾಗಲೇ ನನಗೆ ಬಹಳಷ್ಟು ಜವಾಬ್ದಾರಿ ಅಂತಕ್ಕಂಥ ಒಂದು ಮನೋಭಾವ ಮೂಡಿಸ್ಯದ. ಯಾಕಂದ್ರೆ ನಾ ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ, ಆದರೂ ಅವ್ರು ಪರಿಗಣಿಸಿ ನಮ್ಗೆ ಸೇವೆ ನೋಡಿ ಒಂದು ಗೌರವ ಡಾಕ್ಟರೇಟ್ ಕೊಟ್ಟರೆ ಅದನ್ನು ಮುಂದಿನ ದಿನಗಳಲ್ಲಿ ಬಹಳಷ್ಟು ಕಟ್ಟುನಿಟ್ಟಾಗಿ ಅಚ್ಚುಕಟ್ಟಾಗಿ ನಾನು ಪಾಲಿಸಬೇಕಾಗ್ಯದ. ಮತ್ತು ಮುಂದೆ ಕೂಡ ತಾವೆಲ್ಲ ನಮ್ಮ ಮಾಧ್ಯಮದವರಾಗಲಿ, ಸ್ನೇಹಿತರಾಗಲಿ, ನಮ್ಮ ಪತ್ರಿಕಾ ಮಾಧ್ಯಮ ಮಲ್ಲಪ್ಪ ಗೌಡ ಅವರು ನೀವೆಲ್ಲ ಇದ್ರಿ. ಭಾಳಷ್ಟು ಈ ಉದಾಹರಣೆಗೆ ಏನಂದ್ರೆ ಬೀದರ್ ಅವರ ರಾಷ್ಟ್ರೀಯ ಹೆದ್ದಾರಿ ಅದ್ರ ಬಗ್ಗೆ ಸುಮಾರು ಹೋರಾಟ ಮಾಡಿದ್ರಿ ತಾವೆಲ್ಲ, ಒಂದು 20 ಸಲ ಹೋರಾಟ ಮಾಡಿದ್ರಿ. ಅಂದಾಗ ಮಾತ್ರ ಇವತ್ತು 522 ಕೋಟಿ ರೂಪಾಯಿ ಅನುದಾನದ ಇವತ್ತು ನಾವು ಒಳ್ಳೆಯ ರಸ್ತೆ ನಿರ್ಮಾಣ ಆಗ್ಯದ. ಅದಕ್ಕೆ ತಾವೆಲ್ಲ ಕಾರಣಭೂತರಾಗಿದ್ರಿ. ಹಾಗೆಲ್ಲ ಅನೇಕ ಹೋರಾಟಗಳು ಮಾಡಿದ್ದೆವು. ಅದನ್ನು ಗುರುತಿಸಿ ನಮಗೆ.
ಜಿಲ್ಲೆಯಲ್ಲಿ ಬಾಲ್ಯ ವಿವಾಹಗಳನ್ನು ನಡೆಯದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು ಮತ್ತು ಬಾಲ್ಯ ವಿವಾಹ ಮಾಡುವುದು ಶಿಕ್ಷಾರ್ಹ ಅಪರಾಧವಾಗಿದೆ ಎಂದು ಜಿಲ್ಲಾಧಿಕಾರಿ ಶೀಲ್ಪಾ ಶರ್ಮಾ ಹೇಳಿದರು. ಅವರು ಮಂಗಳವಾರ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಕರೆದ ಜಿಲ್ಲಾ ಮಕ್ಕಳ ಕಲ್ಯಾಣ ಮತ್ತು ರಕ್ಷಣಾ ಸಮಿತಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಬಾಲ್ಯ ವಿವಾಹ ಮಾಡುವ ಪಾಲಕರ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಿಸಬೇಕೆಂಬ ನಿಯಮವಿದ್ದು, ಅದನ್ನು ಮಾಡಿದಾಗ ಬಾಲ್ಯ ವಿವಾಹ ಪ್ರಕರಣಗಳ ಸಂಖ್ಯೆ ಕಡಿಮೆಯಾಗುತ್ತದೆ. ಬೀದರ್ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮದುವೆ ನಡೆಯುವ ಕಲ್ಯಾಣ ಮಂಟಪ ಹಾಗೂ ಸಾಮೂಹಿಕ ವಿವಾಹ ನಡೆಯುವ ಸ್ಥಳಗಳ ಮೇಲೆ ಅಧಿಕಾರಿಗಳು ಗಮನ ಹರಿಸಬೇಕು. ಅಧಿಕಾರಿಗಳು ಕಾಟಾಚಾರಕ್ಕೆ ಕೆಲಸ ಮಾಡದೆ ಜವಾಬ್ದಾರಿಯಿಂದ ಮಾಡಿದಾಗ ಬಾಲ್ಯ ವಿವಾಹದಂತಹ ಇತರೆ ಹಲವಾರು ಸಾಮಾಜಿಕ ಪಿಡುಗುಗಳನ್ನು ನಿರ್ಮೂಲನೆ ಮಾಡಬಹುದು ಎಂದು ಹೇಳಿದರು. ಮಕ್ಕಳ ಪಾಲನಾ ಸಂಸ್ಥೆಗಳು ಕಡ್ಡಾಯವಾಗಿ ಸರ್ಕಾರದಿಂದ ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಳ್ಳಬೇಕು ಮತ್ತು ತಾಲೂಕಾ ಮಟ್ಟದಲ್ಲಿ ತಹಸೀಲ್ದಾರರು ಮಕ್ಕಳ ರಕ್ಷಣಾ ಸಮಿತಿಗಳನ್ನು ರಚಿಸಿ ಆಗಾಗ ಸಭೆ ನಡೆಸಿ ಮಾಹಿತಿ ಪಡೆಯಬೇಕೆಂದು ತಹಸೀಲ್ದಾರರಿಗೆ ಸೂಚಿಸಿದರು.
ಹೋಟೆಲ್, ಗ್ಯಾರೇಜ್ ಹಾಗೂ ಕೈಗಾರಿಕೆಗಳಲ್ಲಿ ಬಾಲ ಕಾರ್ಮಿಕ ಮಕ್ಕಳು ಕಂಡುಬಂದರೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ತಕ್ಷಣ ಕ್ರಮ ವಹಿಸಬೇಕು. ಬಾಲ ಕಾರ್ಮಿಕರನ್ನು ಯಾರೂ ದುಡಿಸಿಕೊಳ್ಳಬಾರದು. ಜಿಲ್ಲೆಯಲ್ಲಿ ಈ ವರ್ಷ ದಾಖಲಾದ 49 ಟೀನೇಜ್ ಪ್ರೆಗ್ನೆನ್ಸಿ ಪ್ರಕರಣಗಳ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹೆಚ್ಚಿನ ಗಮನ ಹರಿಸುವುದರ ಜೊತೆಗೆ ಇಂತಹ ಪ್ರಕರಣಗಳು ನಡೆಯದಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಹೈಸ್ಕೂಲ್ ಮತ್ತು ಪಿಯುಸಿಯಲ್ಲಿ ಎಷ್ಟು ಮಕ್ಕಳು ಶಾಲೆ ಬಿಟ್ಟಿದ್ದಾರೆ ಎಂಬ ಮಾಹಿತಿಯನ್ನು ಸಂಗ್ರಹಿಸಬೇಕು ಹಾಗೂ ಶಾಲಾ ಮತ್ತು ಕಾಲೇಜುಗಳಲ್ಲಿ ಮಕ್ಕಳ ಸಹಾಯವಾಣಿ ಫಲಕಗಳನ್ನು ಹಾಕುವಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಸಾಂತ್ವನ ಕೇಂದ್ರಗಳಲ್ಲಿರುವ ಮಕ್ಕಳಿಗೆ ಜಿಲ್ಲಾ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ಮಾಡಿಸಿ ಮತ್ತು ಕ್ರೀಡಾ ಇಲಾಖೆಯಿಂದ ಮಕ್ಕಳಿಗೆ ಆಟದ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು. ಜಿಲ್ಲಾ ಆಸ್ಪತ್ರೆಯಲ್ಲಿ ಜನರಿಗೆ ಶುದ್ಧ ನೀರು ಕುಡಿಯಲು ಆರ್ಒ ಪ್ಲಾಂಟ್ ಇಲ್ಲ ಎಂದು ಹೇಳುತ್ತಿದ್ದಾರೆ. ಅದನ್ನು ಮಾಡಿಸುವಂತೆ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ ಅವರು ಮಾತನಾಡಿ, ಮಕ್ಕಳ ಹಕ್ಕುಗಳು ಹಾಗೂ ಅರಿವಿನ ಕುರಿತು ಹಲವಾರು ಜನಜಾಗೃತಿ ಕಾರ್ಯಕ್ರಮಗಳನ್ನು ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಬೇಕು. ಈ ಕಾರ್ಯಕ್ರಮಗಳನ್ನು ಬೀದರ್ನಲ್ಲಿ ಮಾಡಿದರೆ ಸಾಲದು, ಜಿಲ್ಲೆಯ ಇತರೆ ತಾಲೂಕುಗಳಲ್ಲಿ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಮ್ಮಿಕೊಳ್ಳಬೇಕೆಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ, ಬೀದರ್ ನಗರಸಭೆ ಆಯುಕ್ತ ಶಿವರಾಜ್ ರಾಠೋಡ್, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಚಂದ್ರಕಾಂತ್ ಶಾಬಾದ್ಕರ್, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಉಪನಿರ್ದೇಶಕ ಸಲೀಂ ಪಾಷಾ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಗುರುರಾಜ್, ರಕ್ಷಣಾಧಿಕಾರಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಗೌರಿಶಂಕರ್ ಪರ್ತಾಪುರ್, ಮಕ್ಕಳ ಕಲ್ಯಾಣ ಸಮಿತಿ ಜಿಲ್ಲಾಧ್ಯಕ್ಷರಾದ ರಜಿಯಾ ಬಳಬಟ್ಟಿ, ಜಿಲ್ಲೆಯ ವಿವಿಧ ತಾಲೂಕಿನ ತಹಸೀಲ್ದಾರರು ಹಾಗೂ ತಾಲೂಕಾ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಮತ್ತು ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ಪದಾಧಿಕಾರಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಭಾರತೀಯ ಜನತಾ ಪಕ್ಷದಲ್ಲಿ ಕಳೆದ 7-8 ತಿಂಗಳಿಂದ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಸಲ್ಲಿಸಿದ ಸೇವೆಗೆ ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠ ಜಿಲ್ಲಾ ವಕ್ತಾರರನ್ನಾಗಿ ನೇಮಕ ಮಾಡಿದ ಜಿಲ್ಲಾಧ್ಯಕ್ಷರಿಗೂ ಹಾಗೂ ನಾಯಕರು ಅಭಿನಂದನೆ ಸಲ್ಲಿಸುವುದಾಗಿ ಎಂದು ಸ್ವಾಮಿದಾಸ್ ಕೆಂಪೇನವರು ತಿಳಿಸಿದರು.
ಭಾರತೀಯ ಜನತಾ ಪಾರ್ಟಿ ನನ್ನ ವೈಯಕ್ತಿಕ ಹಾಗೂ ನನ್ನ ಸಮಾಜದ ವತಿಯಿಂದ ಯಾಕಂದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನಮಗೆ ಅಸಂಘಟಿತ ಕಾರ್ಮಿಕರ ಪ್ರಕೋಷ್ಠಕ್ಕೆ ವಕ್ತಾರನಾಗಿ
ನನಗೆ ನೀಡಿರುವ ಜವಾಬ್ದಾರಿಯನ್ನು ಪ್ರಾಮಾಣಿಕತೆಯಿಂದ ನಿರ್ವಹಿಸುವುದರೊಂದಿಗೆ ಪಕ್ಷವನ್ನು ಇನ್ನಷ್ಟು ಸಂಘಟಿಸಲು ಪ್ರಯತ್ನ ಮಾಡುವುದಾಗಿ ಎಂದರು. ಮಾದಿಗ ಸಮಾಜಕ್ಕೆ ಬಿಜೆಪಿಯಲ್ಲಿ ಪ್ರಮುಖ ಜವಾಬ್ದಾರಿ ನೀಡುತ್ತಿರುವುದು ನಮಗೆ ಸಂತಸ ತಂದಿದೆ ಎಂದರು.
ಭಾರತೀಯ ಜನತಾ ಪಾರ್ಟಿಗೆ ನನ್ನ ವೈಯಕ್ತಿಕ ಹಾಗೂ ನನ್ನ ಸಮಾಜದ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನಮಗೆ ಅಸಂಘಟಿತ ಕಾರ್ಮಿಕರ ಪ್ರಕೋಷ್ಠಕ್ಕೆ ಒಂದು ಅಧ್ಯಕ್ಷರಾಗಿ ವಕ್ತಾರನಾಗಿ ನೇಮಕ ಮಾಡಿದ್ದಾರೆ. ಇದ್ರ ಮುಖ್ಯ ಉದ್ದೇಶ ಏನಂದ್ರೆ, ಅಸಂಘಟಿತ ಕಾರ್ಮಿಕರು ಏನು ಜಿಲ್ಲೆನಲ್ಲಿದ್ದಾರೆ ಅವರಿಗೆ ಏನು ಅನ್ಯಾಯ ಆಗ್ತಾ ಇದೆ ಎಲ್ಲ ರೀತಿಯಲ್ಲಿ, ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಅವ್ರಿಗೆ ಏನೇನು ಸೌಲಭ್ಯಗಳು ಕೊಡಬೇಕು, ಜಿಲ್ಲಾದ್ಯಂತ ನಾವು ಟೀಮ್ ಕಟ್ಕೊಂಡು ಸಂಘಟನೆ ಮಾಡ್ಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಬಲವರ್ಧನೆ ತರಬೇಕಾದ ಒಂದು ಮೂಲ ಉದ್ದೇಶ ಇಟ್ಕೊಂಡು ನನಗೆ ವಕ್ತಾರನಾಗಿ ನೇಮಕ ಮಾಡಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಸೋಮನಾಥ್ ಪಾಟೀಲ್ ಅಣ್ಣನವರಿಗೆ ಅಭಿನಂದನೆ ಹೇಳ್ತೀನಿ, ಧನ್ಯವಾದ ಹೇಳ್ತೀನಿ. ಮತ್ತು ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಮ್ಮ ಜಿಲ್ಲಾ ಮುಖಂಡರಿಗೂ ಕೂಡ ಮತ್ತು ರಾಜ್ಯ ಮುಖಂಡರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ.
ಸುಮಾರು ಎಷ್ಟು ವರ್ಷ ಬಿಜೆಪಿಯಲ್ಲಿ
ನಾನು ಸುಮಾರು 7-8 ತಿಂಗಳಾಯಿತು. ನಾವು ಸಕ್ರಿಯವಾಗಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಗುರುತಿಸ್ಕೊಂಡಿವಿ. ಎಲ್ಲ ರೀತಿಯಿಂದ ಏನು ಹೈಕಮಾಂಡ್ ಆದೇಶ ಇದೆ, ರಾಜ್ಯದ ಏನು ಆದೇಶ ಅದ, ಅದು ಪಾಲನೆ ಮಾಡ್ಕೊಂಡು ಅವ್ರು ಏನೇನು ಕೆಲಸ ಕೊಡ್ತಾ ಇದಾರೆ ಭಾರತೀಯ ಜನತಾ ಪಾರ್ಟಿಲಿ ನಮ್ಗೆ ಪಕ್ಷ ಬಲವರ್ಧನೆಗಾಗಲಿ, ದೇಶದ ಒಂದು ಉನ್ನತಿಗಾಗಿ ಏನೇನು ಕೆಲಸಗಳು ಕೊಡ್ತಾ ಇದಾರೆ ಅವೆಲ್ಲ ಕೆಲಸಗಳನ್ನು ಚಾಚು ತಪ್ಪದೆ ಮಾಡ್ತಾ ಇದ್ದೀವಿ. ಅದೆಲ್ಲ ಗುರುತಿಸ್ಕೊಂಡು ಮತ್ತು ಎಂಟೈರ್ ನಮ್ಮ ಟೀಮ್ಗೆ ಬೀದರ್ ಜಿಲ್ಲೆನಲ್ಲಿ ಎಂಟೈರ್ ನಮ್ಮ ಮಾದಿಗ ಸಮಾಜಕ್ಕೆ ಒಂದು ಒಳ್ಳೆ ಸ್ಥಾನಮಾನ ಕೊಟ್ಟಿದ್ದಾರೆ ನಮ್ಮಲ್ಲಿ. ಮತ್ತು ಮೊನ್ನೆ ಕೂಡ SC ಮೋರ್ಚನ್ನು ಕೂಡ ನಮ್ಮ ಸಮಾಜ ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ, ಧನ್ಯವಾದ ತಿಳಿಸ್ತೀನಿ. ರವಿ ನಿಜಾಂಪುರಿ ಅಂತ ಅವರಿಗೂ ಕೂಡ ನಮ್ಗೆ SC Morcha ಕೊಟ್ಟಿದ್ದಾರೆ. ಮತ್ತು ಇನ್ನೊಂದೇನಂದ್ರೆ ನನಗೆ ವಕ್ತಾರನಂತ ಮಾಡಿದ್ದಾರೆ, ಪ್ರಕೋಷ್ಠ ವಕ್ತಾರ ಅಂತ ಮಾಡಿದ್ದಾರೆ ಅಸಂಘಟಿತ ಕಾರ್ಮಿಕ. ಅದಕ್ಕೆ ಜಿಲ್ಲಾಧ್ಯಕ್ಷರು ವಿಶೇಷವಾಗಿ ಸರಳ ಸಜ್ಜನ ನಾಯಕರಾದಂಥ ಸೋಮನಾಥ್ ಪಾಟೀಲ್ ಅಣ್ಣನವರಿಗೆ ನಾವು ಧನ್ಯವಾದ ತಿಳಿಸ್ತೀನಿ ಸರ್ ಈ ಸಂದರ್ಭದಲ್ಲಿ.
ಇದು ಏನೋ ಅಭಿನಂದನಾ ಸಮಾರಂಭ ಏನಾದರೂ ಇಟ್ಕೊಂಡಿದ್ದೀರಾ?
1ನೇ ತಾರೀಕು ನಮ್ಮ ಅಸೋಸಿಯೇಷನ್ ವತಿಯಿಂದ ಹಿಂದೆ ಬರ್ರಿ, 1ನೇ ತಾರೀಕಿಗೆ ಅಸೋಸಿಯೇಷನ್ ನಮ್ಮ ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ಹಾಗೂ ನಮ್ಮ ಎಲ್ಲ ಹಿತೈಷಿಗಳ ವತಿಯಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ 1ನೇ ತಾರೀಕಿಗೆ. ಅದರ ಅಂಗವಾಗಿ ನಮಗೂ ಮತ್ತು ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರಿಗೂ, ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರಿಗೂ ಮತ್ತು ಮುಖಂಡರಿಗೂ ಕೂಡ ಅಭಿನಂದನೆ ಮತ್ತು ಸನ್ಮಾನ ಕಾರ್ಯಕ್ರಮ ಕೂಡ ನಮ್ಮ ಅಸೋಸಿಯೇಷನ್ ವತಿಯಿಂದ ತಾಲೂಕು ಸಮಿತಿ ವತಿಯಿಂದ ಆಯೋಜನೆ ಮಾಡಿದ್ದಾರೆ. ಅವತ್ತು ಕೂಡ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನಡೀತದೆ ಸರ್.
ಸ್ಥಳ ಮತ್ತು ಸಮಯ.
ಸ್ಥಳ ಇವತ್ತು ಸಾಯಂಕಾಲ ನಿಗದಿ ಆಗ್ತದೆ, ಏನೇನು ಮಾಡ್ಬೇಕಂಬುದು ನಿಗದಿ ನಿಮಗೆಲ್ಲ ಎಲ್ಲ ಮಾಧ್ಯಮ ಮಿತ್ರರಿಗೆ ಫೋನ್ ಮುಖಾಂತರ ತಿಳಿಸ್ತೀವಿ ಸರ್.